ಬಿಳೆ ಕಡ್ಲೆ ಏನ್ರಿ ಇದು?
ಹೌದ್ರಿ, ಬಿಳೆ ಕಟ್ಟಿ.
ಹಾಂ ಹಾಂ. ಗ್ರೋ ಬ್ಲೂಮ್ ನೈಟ್ರೋಕಿಂಗ್ ಬಳಸಿರಿ?
ನೆಟ್ವರ್ಕಿಂಗ್ ಹಾಕೈತಲ್ರಿ.
ಗ್ರೋ ನೈಟ್ರೋಕಿಂಗ್ ಬ್ಲೂಮ್ ಎಷ್ಟು?
ಹ್ಞೂ, ನೆಟ್ವರ್ಕಿಂಗು 2 ಸಲ ಯೂಸ್ ಮಾಡೀನಿ ರೀ.
ಹ್ಞೂ
ಬ್ಲೂಮ್ ಏನೈತಲ್ಲ ಮೊನ್ನೆ 3ನೇ ಸಲ ಬ್ಲೂಮ್ ಹಾಕೀನಿ.
ಹ್ಞೂ. ಮತ್ತು ಇದಕ್ಕೆ ಕೆಳಗಡೆ ಇದನ್ನ ಹಾಕಿಲ್ಲ
ಗೊಬ್ಬರ.
ಹ್ಞೂ.
ನಮಸ್ಕಾರ ಸರ್,
ಸರ್ ತಮ್ಮ ಪರಿಚಯ ಸ್ವಲ್ಪ ಹೇಳಿ.
ಗಿರೀಶ್ ಕರವಶೆಟ್ರ್ ಅಂತೇಳಿ ರೋಣದವ್ರು.
ಹಾಂ ಸರ್.
ನಾವು ಗ್ರೀನ್ ಪ್ಲಾನೆಟ್ ಗೊಬ್ಬರ ಯೂಸ್ ಮಾಡಿದ್ವಿ, ಅದರಿಂದ ನಮಗೆಲ್ಲ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಎಷ್ಟು ವರ್ಷ ಆಯ್ತು ನೀವು ಬಳಸಕತ್ತಿ?
ನಾವು ಸ್ಟಾರ್ಟ್ ಮಾಡಿ ಈಗ ಒಂದು ವರ್ಷ ಆಯ್ತು.
ಇದೇ ಫಸ್ಟು.
ಹೌದೌದೌದು.
ಯಾರು ಪರಿಚಯ ಮಾಡಿಸಿದ್ದು
ಶಿವಣ್ಣಾರ್ ಅಂತೇಳಿ, ಸನ್ಮುಖಣ್ಣಾರ್ ಅಂತೇಳಿ.
ನಮಸ್ಕಾರ ಸರ್.
ಸರ್? ನಿಮಗೆ ಇವ್ರ ಪರಿಚಯ ಎಷ್ಟು ವರ್ಷ?
ಈಗ ನಮ್ಗೆ 2 ವರ್ಷ 3 ವರ್ಷ ಆಯ್ತು ಸರ್ ಇದು ಪರಿಚಯ ಆಗಿ.
3 ವರ್ಷದ ಪರಿಚಯ.
ಹಾಂ ರೀ. ಹಾಂ, ಅವು ಲಾಸ್ಟ್ ಇಯರ ಮಾಡಿದ್ದೆ ಸರ, ಮಾಡೋಣ್ರಿ ಮಾಡೋಣ್ರಿ, ಇಲ್ಲ ನಾವು ಅಪ್ಪಾರ ಅದ್ರದ್ದೆಲ್ಲ ಹ್ಯಾಂಡಲ್ ಮಾಡ್ತಾರೆ ಹೊಲದ್ದು ಅಂತ ಹೇಳ್ತಿದ್ದ.
ಈ ವರ್ಷ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ ಗ್ರೀನ್ ಪ್ಲಾನೆಟ್? ಹಾಂ ಸರ್. ಹಾಂ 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 ಹಾಂ
ಈ ಸಲ ನೋಡೋಣ ಬಾ ಅಂತೇಳಿ ನಾನು ಖುದ್ದಾಗಿ ಭೇಟಿಯಾಗಿ ಅವ್ರಿಗೆ ಹೇಳಿದೆ ರೀ.
ಹಾಂ ರೀ.
ನಡ್ಕೊಂಡು ಮಾರ್ಕೆಟ್ನಾಗ ಸಿಕ್ಕಿದ್ರೆ ಅವ್ರ ಅಪ್ಪಾರ ಹುಬ್ಳಿ ಮಾರ್ಕೆಟ್ನಾಗ ಮೆಣಸಿನ್ಕಾಯಿ ಮಾರಕ್ಕೆ ಬಂದಾಗ ಅವ್ರು ಹೇಳಿಂದಾಗ ಆಯ್ತು ತಗೋರಿ ಈ ಸಲ ಮಾಡ್ತೇವೆ ಅಂತೇಳಿ ಮುಂಗಾರಿಲಿದ್ದ ಮಾಡ ಅಂತಾರೆ ಸರ್.
ಹಾಂ ಹಾಂ ಹಾಂ. ಓಕೆ, ಮುಂಗಾರಿಗೆ ಯಾವ ಬೆಳೆ ಕೊಟ್ಟಿದ್ರಿ ಸರ್ ನೀವು?
ಹೆಸರು ಬೆಳೆ ಸರ್.
ಹೆಸರು ಬೆಳೆ ಹಾಕಿರಿ. ಎಷ್ಟು ಎಕರೆ ಮಾಡಿದ್ರಿ?
ಎರಡು ಒಟ್ಟ ನಾವು ಟೋಟಲು 10 ಎಕರೆ ಮಾಡಿದ್ವಿ. ನಮಗೆಲ್ಲ ರಿಸಲ್ಟ್ ಮಾತ್ರ ಚೆನ್ನಾಗಿ ಬಂತು.
ಎಷ್ಟು ಬಂದಂಗೆ ಆಯ್ತು ಇದು ಹೆಸರು?
ಈ ಹೊಲದ ಇಳುವರಿ 2 ಎಕರೆ ಬಂದ್ಬಿಟ್ಟು 74 ಕೆಜಿ ಪ್ಯಾಕೆಟಿನು 24 ಪ್ಯಾಕೆಟ್ ಆಗ್ಯಾವ್ರಿ.
ಅದಕ್ಕೆ ತೂಕ ಎಷ್ಟು ಬರುತ್ತೆ ಅಂದ್ರೆ ಹೆಚ್ಚು ಕಡಿಮೆ ಒಂದು
ಒಂದು
ಹ್ಞೂ 15
8
15 ಕ್ವಿಂಟಲ್ ಲೆಕ್ಕ ಹಿಡ್ಕೊರಿ ಸರ್ 2 ಎಕರೆ.
2 ಎಕರೆ 15 ಕ್ವಿಂಟಲ್ ಬಂದಿದೆ.
ಹೌದೌದೌದು.
ಓಕೆ, ಹೆಸರು ಸರ್ ಇದು ಮಳೆ ಆಶ್ರಿತಲ್ಲ, ನೀರಲ್ಲ?
ಎಕರೆಕ 7.5 ಕ್ವಿಂಟಲ್.
ಏ ಮಳೆ ಆಶ್ರಿತ ಸರ್
ಮಳೆ ಆಶ್ರಿತಲ್ಲ ಸರ್. ಈ ಕಡಲೆ ಇದ್ರಲ್ಲಿ ಯಾವ ತಳಿ ಇದು?
ಇದು. ಏನು?
ಬಿಳೆ ಕಡ್ಲೆ
JK51 ಅಂತೆ ವೈಟ್ ಕಡ್ಲಿ ರೀ.
ಹಾಂ ಹಾಂ, ಬಿಳಿ ಕಡಲೆ.
ಹಾಂ, ಬಿಳಿ ಕಡ್ಲೆ.
ಬಿಳಿ ಕಡಲೆ ಅದು ಕಾಬೂಲ್ ಅಂತಾರಲ್ಲ ಅದ
ಹಾಂ, ಕಾಬೂಲ್.
ಹಾಂ ಹಾಂ, ಎಸ್, ಕಾಬೂಲ್ ಕಾಬೂಲ್ ಕಡ್ಲಿ ಸರ್.
ಕಾಬೂಲ್. ಸರ್ ಈಗ ಎಷ್ಟು ಎಕರೆ ಬರ್ತದೆ ಟೋಟಲ್ ಇದು?
ಇದು ಸದ್ಯ 2 ಎಕರೆ ಸರ್ ಇದು.
ಅಲ್ಲಿ ತನಕ ಇದೆಯಲ್ಲ
ಹೌದೌದು, 2 ಎಕರೆ.
ಸರ್. ಈಗ ಮಳೆ ಆಶ್ರಿತನ ಮಾಡಿರೋದು. ಇದಕ್ಕೆ ಗೊಬ್ಬರ ಎಷ್ಟು ಹಾಕಿರಿ?
ಹೌದು. ಗೊಬ್ಬರ ನಾವು ಇದಕ್ಕೆ 2 ಚೀಲ ಹಾಕಿ ನೋಡಿ ಸರ್, ಎಕರೆಗೆ 1 ಚೀಲ.
ಯಾವುದು?
ಇದು ಗ್ರೀನ್ ಪ್ಲಾನೆಟದ್ದು.
ಗ್ರೀನ್ ಪ್ಲಾಂಟದೇ ಗೊಬ್ಬರ ಅಂದ್ರೆ
ಹಾಂ ಹಾಂ.
ಹೌದು ಹೌದು ಹೌದು,
ಕೆಮಿಕಲ್ ಗೊಬ್ಬರ ಅಲ್ಲ.
ಅಲ್ಲ, ಪ್ರೋಮ್ ಹಾಕಿವ್ರಿ.
ಗ್ರೀನ್ ಪ್ಲಾನೆಟ್.
ಅದಕ್ಕೆ ವಿಚಾರ ಮಾಡಿದೆ, ಯಾಕಂದ್ರೆ DAP potash ಅಂತ ಮಾರ್ಕೆಟ್
ಏ
ಹಂಗೇನಿಲ್ಲ ರೀ,
ಅದಲ್ಲ, ನಮ್ಮಲ್ಲಿನೇ ಬಳಸಿರಿ.
ಹೌದೌದು
ಭೂಮಿ ಪವರ್ ಏನು ಬಳಸಿಲ್ಲ ನೀವು?
ಇಲ್ಲ
ಬರೀ ಪ್ರೋಮ್ ಪೊಟ್ಯಾಶ್ ಒಂದೊಂದು ಚೀಲ ಕೊಟ್ಟಿರಿ ಎಕರೆಗೆ ಒಂದು ಚೀಲ, ಅಂದ್ರೆ ಅದು ಅರ್ಧ ಅದು ಅರ್ಧ.
ಹೌದೌದು. ಹಾಂ, ಎಕರೆಗೆ 1 ಚೀಲ ಸರ್. ಹೌದೌದು. ಇಲ್ಲ,
ಇಲ್ಲ, ಪ್ರೋಮ್ ಒಂದ ಸರ್.
ಇಲ್ಲ, ರೋಮ್ ಒಂದೇ.
ಬ್ರೋಮ್.
ಪ್ರೋಮ್ ಒಂದು ಪೊಟ್ಯಾಶ್ ಇಲ್ಲ.
ಪ್ರೋಮ್ ಅಷ್ಟ ಇಲ್ಲ, ಪೊಟ್ಯಾಶ್ ಇಲ್ಲ, ಪ್ರೋಮ್ ಒಂದ ರೀ.
ಪ್ರೋಮ್ ಒಂದೇ ಎಕರೆಗೆ ಒಂದೊಂದು ಚೀಲದಂಗೆ 2 ಎಕರೆಗೆ 2 ಚೀಲ ಹಾಕಿರಿ.
ಹ್ಞೂ, ಹೌದೌದು ಹೌದೌದು.
ಹ್ಞೂ.
ಸರ್ ಎಷ್ಟು ದಿವಸದ ಕ್ರಾಪ್ ಇದು?
ಇದು 3 ತಿಂಗಳ ಇರ್ಬೋದು ನೋಡಿ ಸರ್. ಇದು 3 ತಿಂಗಳ
ಎಷ್ಟು ಸಲ ಸ್ಪ್ರೇ ಏನು ಮಾಡಿದ್ರೆ?
3 ಸಲ ಐತೆ ಸರ್.
3 ಸಲ ಸ್ಪ್ರೇ. ಮತ್ತು ಹುಳಕ್ಕೆಲ್ಲ ನಮ್ಮದೇ ಹೊಡೆದಿದ್ರು ಅಥವಾ ಬೇರೆ Green panel product ಮಾಡಿದ್ರು?
ಹೌದೌದು ಹೌದು, ಗ್ರೀನ್ ಪ್ಲಾನೆಟ್ ಅದ sir. Nitro King, grow, bloom.
ಹಾಂ ಹಾಂ ಹಾಂ. ಆಮೇಲೆ ಹುಳಕ್ಕೆ
ಉಳ್ಕದ
ನ್ಯೂಟನ್ ಅಂತ ಹೇಳ್ಬಿಟ್ಟು ಒಂದು ಕೀಟನಾಶಕ.
ಹೊರಗಡೆದು
ಹೊರಗೆ ಅಲ್ಲ, ಅದು ಬಯೋನ ಬರುತ್ತೆ ಸರ್, ಅದು ಬೇರೆ.
ಹಾಂ, ಒಟ್ಟು ಈಗ ಇದು ಟೋಟಲಿ ಇಲ್ಲಿ ತನಕ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಿದೆ ಸರ್.
ಹೌದು ಹೌದು ಹೌದು.
ಈಗ ಸದ್ಯಕ್ಕಿರೋ ಪೊಸಿಷನ್ ನೋಡಿದ್ರೆ ಬೆಳೆ ಎಷ್ಟು ಬರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ನಾವು ಅದನ್ನ ಬಂದಿನಾಗ ಸರ್, ಒಟ್ಟು ನಮ್ಮ ಅಂದಾಜು ಮುಂಗಾರಿ ಲೆಕ್ಕ ನೋಡ್ರಿ, ಹಿಂಗಾರಿ ಏನೋ ಒಂದು 10 ಪಾಕೆಟ್ ಎಕರೆಗೆ ಒಂದು 10 ಪಾಕೆಟ್ ಬೀಳ್ಬೋದು ಅಂತ ನಮ್ಮ ವಿಚಾರ.
ಅಲ್ಲ, ನಾರ್ಮಲ್ ಆಗಿ ನೀವು 10 ಪ್ಯಾಕೆಟ್ ಅಂದ್ರೆ ಎಷ್ಟು ತೂಕ?
ಒಂದು
8 ಕ್ವಿಂಟಲ್.
7 quintal sir.
7 quintal.
7 quintal 8 quintal ಮ್ಯಾಗ ನಮ್ಮ ಟಾರ್ಗೆಟ್. ಇದು ಜೋಡ್ ಪೀಕ್ನಲ್ಲ ಸರ್, ಮುಂಗಾರಿ ಏನೋ ಬಿತ್ತೀವಲ್ಲ, ಹಿಂಗಾರಿ ಇಳುವರಿ ಕಮ್ಮಿ ಬರ್ತಂತಾರ.
ಅದೇ ಅದೇ ಅದೇ. ಹಾಂ,
ಬಟ್ ನಮ್ಮ ಅನ್ಸಿಕೆಲ್ಲ ಹಿಂಗೆ ಐತೆ ಸರ್ ಸದ್ಯ.
ಬೆಳೆ ಆದ್ರೂ ಟಾಪ್ ಇದೆ ಅಲ್ಲ ಸರ್? ಈಗ ನಾನು ನೋಡ್ತಾ ಇದ್ರೆ ಸಾಲು ಕೂಡೋಗಿದೆ, ಪ್ಲಸ್ ಕಾಯೇ ಕಾಣುತ್ತೆ ಪೂರ್ತಿ.
ಐತೆ ಐತೆ, ಅದ್ರ ಬಗ್ಗೆ ಮತ್ತೆ ಇಲ್ಲ, ಅದ್ರ ಬಗ್ಗೆ ಮತ್ತೊಂದು ಮಾತಿಲ್ಲ ರೀ.
ಇದ್ರೊಳಗೆ ನೋಡ್ರಿ ಎಷ್ಟು ಕಾಯಿ ಇದೆ ಇದು. ನಾನು ಇಷ್ಟು ವಿಡಿಯೋ ಮಾಡ್ಕೊಂಡು ಬಂದಿಲ್ಲ, ಬೇರೆ ಕ್ರಾಪ್ ಲೆಕ್ಕ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ ನಿಮ್ಗೆ.
ಇಲ್ಲ ಇಲ್ಲ, ಐತೆ ಸರ್, ಐತೆ ಸರ್.
ಮತ್ತೆ ಇದು ಬಿಳಿ ಗಡ್ಲೆ ಅಲ್ಲ, ತೂಕ ಬರುತ್ತೆ.
ಇಲ್ಲ, ನಿಮ್ಗೆ ಇನ್ನೊಂದು ಕ್ಯಾಂಪ್ ಕಡೆ ಹೋಗಿ ಬರೋಣ ಸರ್, ದಾರಿ ದೂರ ಆದ್ರೂ ಅದು ಒಂದು ತೋರಿಸ್ತೀನಿ, ಅದು ಇದಕ್ಕೆ ಚೆನ್ನಾಗೈತಿ.
ಹಾಂ ಹಾಂ, ಹೌದಾ? ಅದಕ್ಕೂ ಬಳಸ್ಯಾರ?
ಹೌದು ಹೌದು.
ಹಾಂ
ಒಟ್ಟ ನಮ್ದು ಈ ವರ್ಷ 26 ಎಕರೆ ಹೊಲ ರೀ ಕಡ್ಲಿ ಹಿಂಗಾರಿ 26 ಎಕರೆ ಹೊಲ ಕಡ್ಲಿಗೂ ರೀ.
ಹಾಂ ಹಾಂ ಹಾಂ
ಒಟ್ಟ ನಮ್ದು ಏನೈತಲ್ಲ ಗ್ರೀನ್ ಪ್ಲಾಂಟ್ದು ಗೊಬ್ಬರ ಬಂತು, ಒಳ್ಳೆ ಸ್ಪ್ರೇ ಮಾಡಕ್ ಬಂತು, ಪೂರಾ ಅದನ್ನ ಬಳಸಿವಿ ಸರ್.
ಹಾಂ ಸ್ಪ್ರೇ ಮಾಡೋದು ಪೂರ್ತಿ ಇದನ್ನ. ಹಾಂ ಸರ್, ಈಗ ಫಸ್ಟ್ ವರ್ಷ ನೀವು ಈ ವರ್ಷದ ಅನುಭವ ನಿಮಗೆ ಅಂದ್ರೆ ಒಂದನೇ ವರ್ಷ ಸಕ್ಸಸ್ ಮಾಡಿದ ಸರ್, ಈ ವರ್ಷದ ಅನುಭವದಲ್ಲಿ ನಿಮಗೆ ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗಿದ್ದಾರೆ ಅಂತ ಅನ್ಸುತ್ತೆ?
ಹ್ಞೂ ಹೌದು ಹೌದು ಹೌದು. ನಮ್ಗೆ ಒಂದು 75% ಅಂತೂ ನಮ್ಗೆ ಮತ್ತೊಂದಕ್ಕೇನು ಅಡಾಪ್ಟ್ ಆಗೋದು ಬೇಡ, ಇನ್ನು ಇದನ್ನ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವು ಇದು ಮಾಡಿದ್ದಕ್ಕೆ ಹೊಳ್ಳಿ ನಮ್ಮ ಪೀಕ್ ನೋಡಿ ನಮ್ಮ ಆಜು ಬಾಜುದವರೆಲ್ಲ ನಮಗೂ ಕೊಡ್ರಿ ಅಂತ ಹೇಳ್ಯಾರ.
ಹಾಂ, ಅದೇ ರೀತಿ ಮಾಡ್ಕೊಂಡು ಬಂದಿದೆ.
ಔಟ್ಸೈಡ್ ಈ ವರ್ಷ ಬಂದ್ಬಿಟ್ಟು ನಮ್ಮ ಊರಾಗ ನನ್ನಿಂದನ ಒಂದು 100 ಪ್ಯಾಕೆಟ್ ಗೊಬ್ಬರ ಮಾರಿ ಸರ್.
ಈಗ ಆಲ್ರೆಡಿ ಕೊಟ್ಬಿಟ್ರಿ ಅಂದ್ರೆ ಒಂದನೇ ಬೆಳೆ ನೀವು ಮಾಡಿದ ಎರಡನೇ ಬೆಳೆ ಇದು.
ಹೌದು ಹೌದು, ಹೋಗೈತೆ ಸರ್ ಒಟ್ಟ. ಹೌದು,
ಅಂದ್ರೆ ಒಂದು ವರ್ಷದೊಳಗೆ ಎರಡು ಬೆಳೆ ಬೆಳೀತೀರಿ.
ಹಾಂ ರೀ.
ಒಂದನೇ ಬೆಳೆ ಹೆಸರಿಗೆ ಮಾಡಿದ್ರಿ, ಆ ಬೆಳೆ
ಒಟ್ಟ 100 ಎಕರೆ ಲೆಕ್ಕನ ಹಿಡ್ಕೋರಿ ಸರ್. ನಾವೀಗ ಮುಂಗಾರಿನೂ ಈಗ ನಮ್ಮ ಆವರ್ದದ ಎಲ್ಲ ಕೂಡಿ ಅವರು ಒಂದು 20 ಎಕರೆ 30 ಎಕರೆ ಹೆಸರು ಹಾಕಿದ್ರಿ, ಅದಕ್ಕೂ ಕೊಡ್ಸಿವಿ.
ಆಲ್ರೆಡಿ ಅವರು ಸಹಿತ ಅವರು ಹೇಗಿದ್ದಾವೆ?
ಹೊಳ್ಳಿ ಅವ್ರದ್ದು ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ಅವ್ರು ಮತ್ತೆ ನೋಡ್ಬೇಕು ಅಂತೇಳಿ DAP ಗೊಬ್ಬರನ ಹಾಕಿದ್ರು ಸರ್. 2 ಕೂರ್ಲ DAP ಗೊಬ್ಬರ ಹಾಕ್ಯಾರ, 5 ಕೂರ್ಗಲ ನಮ್ದು SD ಬೀಜೋಪಚಾರ ಮಾಡಿ ಬಿತ್ತಾರ.
ಹಾಂ
ಅದಕ್ಕೆ ಅದಕ್ಕೆ ಅವ್ರು ಡಿಫ್ರೆನ್ಸ್ ಅನ್ಸ್ಕಟ್ ಹಿಂಗಾರಿ ಪೀಕಿಗೂ ಗೊಬ್ಬರನ ಯೂಸ್ ಮಾಡ್ಯಾರ ಸರ್.
ಹಾಂ, ಓ, ಒಂದೇ ಟೈಮಿಗೆ ಇಷ್ಟೆಲ್ಲ ಬದಲಾವಣೆ ಷಣ್ಮುಖ ಅವರ.
ಹೌದು ಹೌದು ಹೌದು. ಅದು ನಮ್ದು ವಿಚಾರ ಇಷ್ಟ ಸರ, ಇದ್ರೊಳಗೆ ಏನೂ ಕೆಮಿಕಲ್ ಇರಂಗಿಲ್ಲಲ್ಲ.
ಹಾಂ
ಮುಂದೆ ನಾವು ಈಗ ಹಿಂದೆ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿದ್ದಕ್ಕೂ ಮತ್ತು ನಮ್ಮ ಅಪ್ಪಾಜಿಯವ್ರು ಮಾಡ್ಕೊಂಡ್ ಬಂದಿದ್ದಕ್ಕೂ ಮುಂದೆ ನಾವು ಒಕ್ಕಲ್ತನ ಮಾಡಕತ್ರ ಇದೇನಪ್ಪ
ಮಣ್ಣು ಜೀವ ಇರಬೇಕು, ಭೂಮಿಗೆ ಜೀವ ಇರಬೇಕು.
ಇರ್ಬೇಕು ಅನ್ನೋ ಒಂದು ವಿಚಾರ ಅಷ್ಟ. ಹೌದು, ಮುಂದೆ ನಾವು ಮಾಡಕತ್ತೋತ್ನಾಗ ಈಗ ಈ ಎಕರೆಗೆ ತಕೊಳ್ಳೋದು ನಾವು ಕೂರ್ಗಿ ತಕೋಬಾರ್ದು ಅನ್ನೋ ವಿಚಾರಕ್ಕೆ ಏನೋ ಒಂದು ಇರ್ಲಿ.
ಹೌದು ಸರ್, ತಾವೇನು ಓದಿರಿ?
ನಾವು ಸೆಕೆಂಡ್ PUC sir. ಹೌದು.
ಕೃಷಿಯಲ್ಲಿ ಎಷ್ಟು ವರ್ಷ ಅನುಭವ ಇದೆ?
ಕೃಷಿಯಲ್ಲಿ ಅನ್ನೋಕೇನು ಸುಮ್ಮನೆ ಹಂಗ ಸರ್, ನಮ್ಮ ಬಿಸ್ನೆಸ್ ಬೇರೆ, ನಾವು ಹಂಗ ಕಿರಾಣಿ ವ್ಯಾಪಾರಸ್ಥರು ಸರ್ ನಾವು.
ಬಿಸ್ನೆಸ್ ಏನು? ಆದ್ರೂ ಸಹಿತ ಕೃಷಿಯಲ್ಲಿ ಇಷ್ಟು ಆಸಕ್ತಿ ಇದೆಯಲ್ಲ.
ಆಯ್ತು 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 ಸರ್.
ಜೊತೆಗೆ ತಾವೇನು ಹೇಳಿದ್ರಿ ಅಂದ್ರೆ ಒಂದು ಇಂಪಾರ್ಟೆಂಟ್ ವಿಚಾರ ಸರ್, ಇವತ್ತು ಏನೋ ಬರುತ್ತೆ ಅಂತ ಹೇಳಿ ನಾವು ತಕೊಂಡ್ಬಿಟ್ರೆ ಮುಂದೆ ಭವಿಷ್ಯಕ್ಕೆ ನಮಗೆ ತೊಂದರೆ ಆಗಬಾರ್ದು ಮಣ್ಣು ಅಂತ ವಿಚಾರ ಹೇಳಿದ್ರಲ್ಲ.
ಹೌದು ಹೌದು ಹೌದು. ಆ ವಿಚಾರಕ್ಕೆ ಸರ್ ನಮ್ದು ಈ ವರ್ಷ ಇಳುವರಿ ಬರಲಿಲ್ಲ ಅಂದ್ರೂ ನಡೀತೈತಿ.
ಹಾಂ
ನಮ್ಮ ಮನ್ಯಾಗ ಆದ್ರೂ ನಮ್ಮ ಫಾದರ್ ಏನಿದ್ರೆ ಈ ವರ್ಷ ಬರಲಿಲ್ಲ ಅಂದ್ರೂ ನಡೀತೈತಿ, ನಮ್ಗೆ ಇಳುವರಿ ಬರಲಿಲ್ಲ ಅಂದ್ರೂ ನಡೀತೈತಿ, ಭೂಮಿ ನಮ್ಗೆ ಹದ ಬೇಕು ಅನ್ನೋ ಒಂದು ವಿಚಾರಕ್ಕೆ ರೀ.
ಹಾಂ, ಮುಂದೆ ಮುಂದೆ ನಮಗೆ ತೊಂದರೆ ಆಗಬಾರ್ದು, ಮುಂದಿನ ಭವಿಷ್ಯ.
ಹೌದು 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 ಹೌದು. ಆ ವಿಚಾರಕ್ಕೆ ಮಾಡೋಣ ಅಂತೇಳಿ ಇದು ಮಾಡಿದ್ವಿ. ಬಟ್ ನಮ್ಗೇನ ನಾವು ಇಟ್ಕೊಂಡ್ ಕಾನ್ಸೆಪ್ಟಿಗೂ ಅದು ನಮ್ಗೇನಪ್ಪ ಅನ್ನ ಕೊಟ್ಟೈತಿ ಇಲ್ಲ ಅಂತ ನಾವ್ ಹೇಳಲ್ಲ.
ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿದ್ರು ಅಷ್ಟೇ ಬರ್ತಿತ್ತು, ಬಟ್ ಮುಂದೆ ನಮ್ಮ ಫ್ಯೂಚರ್ ಹೊಡೆತ ಕೊಡ್ತಿತ್ತು ಅನ್ನೋ ವಿಚಾರಕ್ಕೆ ನಾವು ಇದನ್ನ ಮಾಡ್ಕೊಂಡ್ವಿ.
ಹಾ ಸರ್, ಈಗ ಬೇರೆ ರೈತರು ಇಲ್ಲೆಲ್ಲ ಮಾಡಿದಾರಲ್ಲ, ಈ ಕೆಮಿಕಲ್ ಮಾಡಿದ್ರು ಇದಾರೆ ಆಲ್ರೆಡಿ, ನಿಮ್ಮಂಗೆ ಅವರು ಗೊಬ್ಬರ ಹಾಕಿರ್ತಾರೆ, ಔಷಧಿ ಹೊಡಿತಾರೆ.
ಹೌದು ಅದ ರೀ.
ಈಗ ಅವ್ರಿಗೂ ನಿಮಗೂ
ಆದ್ರೆ ಇನ್ನೊಂದು ನಮ್ಮ ಊರಾಗ ಹೆಂಗೈತಪ್ಪ ಅಂದ್ರೆ ನಂದು ಇಷ್ಟ ಆತ ಅಷ್ಟ ಆತ ಅಂತ ಹೇಳ್ತಿರ್ತಾರ.
ಹಾ
ಆದ್ರ ನಮ್ಮ ಫಾದರ್ ಆಗ ಆ ಥರ ಎಲ್ಲ ಏನಿಲ್ಲ. ಆದ್ರ ಆಜು ಬಾಜುದವ್ರು ನೋಡ್ದಾರೆಲ್ಲ ಹೇಳಿದ್ರಲ್ಲ, ರೋನ್ದೊಳಗೆ ಈಗ ನಿಮ್ಮ ಬೀಜ ಗೊಬ್ಬರ ಅವ್ರಿಗೆ ಹೆಸರು ಗೊತ್ತಿಲ್ಲ, ನಿಮ್ಮ ಎಣ್ಣೆ ಗೊಬ್ಬರ ಉಪಯೋಗಿಸಿದಾಗ ನಿಮ್ಮಷ್ಟು ಇಳುವರಿ ಯಾರ್ದು ಬಿದ್ದಿಲ್ಲ ಅಂತ ಅವ್ರು ನಮ್ಮ ಆಜು ಬಾಜುದವ್ರ ಹೆಸರು ಹಾಕ್ದವ್ರು ಹೇಳಿದ್ರು.
ಜನನೇ ಮಾತಾಡಿದ್ದಾರೆ.
ಬಟ್ ನಾವೆಲ್ಲ ಅದನ್ನ ವಿಚಾರ ಮಾಡಿಲ್ಲ. ನಮ್ದು 8 ಕ್ವಿಂಟಲ್ ಆತ 10 ಕ್ವಿಂಟಲ್ ಆತ ಅಂತ ಹೇಳಿದ್ರು. ನಮ್ದು ಇದ್ದಿದ್ ಫ್ಯಾಕ್ಟ್ರಿ ಹೇಳಕ್ಕೆ 2 ಎಕರೆಗೆ 15 ಕ್ವಿಂಟಲ್ ಬಿದ್ದೈತೆ. ನಾವು ಅಂದ್ರೆ 7.5 ಕ್ವಿಂಟಲ್ ಎಕರೆಗೆ 7.5 ಕ್ವಿಂಟಲ್ ಲೆಕ್ಕ ಆಗೈತೆ ಹೆಸರು.
ಓ, ಅಂದ್ರೆ 7.5 ಕ್ವಿಂಟಲ್ ಎಕರೆಗೆ 7.5 ಕ್ವಿಂಟಲ್. ಮತ್ತೆ ಕೆಮಿಕಲ್ ಹಾಕ್ತಾರೋ ಅದಷ್ಟೇ ಬೆಳೆದಾರೋ ಅದಕ್ಕಿಂತ ಒಂದು ಇದು ಚೆನ್ನಾಗಿ ಬರ್ತದೆ.
ನಮ್ ದುಡ್ಡು ಸೇವಿಂಗ್ ಆಕತ್ ಸರ್ ಇದು.
ಎಸ್, ಹಾಂ,
ಈಗ ನಮ್ದು ಹೊರಗೆ DAP ಗೊಬ್ಬರ ಯೂರಿಯಾ ಗೊಬ್ಬರ ಮಿಕ್ಸ್ ಮಾಡಿ ಮಾಡಿದ್ರೆ ನಾವು ಒಂದ್ ಎಕರೆಗೆ 1500 1500 1600 ಖರ್ಚು ಮಾಡ್ಬೇಕಾಗತ್ತೆ.
ಹಾಂ ಹಾಂ,
ಇದಕ್ಕೆ ನಮ್ಮ ಏನಪ್ಪ ಗ್ರೀನ್ ಪ್ಲಾನೆಟ್ ಒಳಗೆ ಅಷ್ಟಿಲ್ಲ, 1300 ರೂಪಾಯಿ ಹಿಂಗೆ ಖರ್ಚು ಬರ್ತರಿ ಇದು ಗೊಬ್ಬರ ಹಾಕಿದ್ರೆ.
ಎಕರೆಕ. ಹಾಂ ಹಾಂ ಹಾಂ
ಮತ್ತೆ ಬ್ಯಾಡ ಅಂತಂದ್ರೆ ಈಗ ನಮ್ಮ ಕಡೆ ಎಲ್ಲ ಹೆಂಗೈತೆ ಅಂದ್ರೆ ಗೊಬ್ಬರ ಯೂಸ್ ಮಾಡ್ಕೊಂಡ್ ಬಂದಾರಲ್ಲ, ನಾವ್ ಎಷ್ಟೇ ಬೀಜೋಪಚಾರ ಮಾಡಿ ಕಲಸು ಬಿತ್ತು ಅಂತಂದ್ರ ಅವ್ರದ್ದು ಈ ಸದ್ಯ ಸೆಟ್ ಆಗಂಗಿಲ್ಲ ಸರ್. ಆ ವಿಚಾರಕ್ಕೆ ನಾವು ಗೊಬ್ಬರನ ಹಾಕಿವಿ.
ಹಾಂ.
ನಮ್ಮ ಫಾದರ್ಗಾದ್ರೂ ದುಡ್ಡು ಕಮ್ಮಿ ಹೋಕತಿ, ಎಣ್ಣೆ ಕಲಸಿ ಬಿತ್ತು ಅಂತಂದ್ರ ಬ್ಯಾಡ ಅಂತ ಹೇಳಿದಕ್ಕೆ ಗೊಬ್ಬರ ಹಾಕಿವಿ ಸರ್ ನಾವು. ನೆಕ್ಸ್ಟ್ ಟೈಮಿಂದ ಮತ್ತೆ ನಾವ್ ಏನ್ ಅನುಕೂಲ ಆಕತಿ ಅದನ್ನ ಮಾಡೋಣ ಸರ್. ಒಟ್ಟು ಗೊಬ್ಬರ ರಾಲಿ.
ಅಂದ್ರೆ ಸಾಯಿಲು ಈಗ ಆಲ್ರೆಡಿ ನಿಮ್ದು ಒಂದನೇ ಬೆಳೆಯಲ್ಲೇ, ಅಂದ್ರೆ ಒಂದನೇ ವರ್ಷದ ಒಂದು ಅನುಭವದಲ್ಲೇ ನೀವು ಸಕ್ಸಸ್ ಮಾಡ್ಕೊಂಡಿದ್ರೆ ಇಷ್ಟು.
ಹೌದು ಹೌದು
ಯಾಕಂದ್ರೆ ನಿಮ್ದು ನೀವು 75 ಅಂದ್ರಿ, ನನಗೆ ಅನ್ಸುತ್ತೆ 100%. ಯಾಕೆಂದ್ರೆ ನೀವು ಆಲ್ರೆಡಿ ಹೇಳ್ತಿರೋದ್ರಿಂದ ಹೆಸರಲ್ಲೇ 7.5 ಕ್ವಿಂಟಲ್ ತೆಗೆದ್ರಿ, ಕಡಲೆ ಒಳಗೆ 7, 7.5 ಕ್ವಿಂಟಲ್ ಬರ್ತದೆ.
ಹೌದು ಹೌದು ಆಗೈತೆ ಸರ್, ಆಗೈತೆ ಆಗೈತೆ
ಮತ್ತೆ ಇನ್ನೇನು 75% ಆಯ್ತು, 100% ಆಯ್ತು. ಯಾಕಂದ್ರೆ ನಿಮ್ಮ ಭಾಗದಲ್ಲಿ ಈಗ 4-5 ಬೆಳೆಯಾಕತ್ತಾರೆ.
ಆಯ್ತು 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 ಸರ್.
ಆ ಲೆವೆಲ್ನಾಗ ನೀವು 7.5 ಕ್ವಿಂಟಲ್ ಫಸ್ಟಿನ ವರ್ಷದ ಅನುಭವದಲ್ಲಿ ತಕೊಂಡ್ಬಿಟ್ರಿ ಈಗ.
ತೊಂದು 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 ಸರ್, ಮುಂಗಾರಿನ ತೊಗೊಂಡಿ ಸರ್.
ಅದಕ್ಕೆ 100ಕ್ಕೆ 100 ಸಕ್ಸಸ್ ಇದ್ದಂಗೆ. ಯಾಕಂದ್ರೆ ನೀವು ಮಳೆ ಆಶ್ರಿತ ಭೂಮಿಗಳು, ಜೊತೆಗೆ ನೀವು ಮಣ್ಣಿಗೆ ಒಮ್ಮೆ ನಮಗೆ ರಾಸಾಯನಿಕ ಬಿಟ್ಟಿರಿ, ಈಗ ಸಂಪೂರ್ಣ ಈಗ ರಾಸಾಯನಿಕ ಬಿಟ್ಟು ಮಾಡಿಬಿಟ್ರಿ.
ಹಾಂ, ಅದೇ ಹೇಳಿದ್ವಲ್ಲ ಸರ್, ಈ ವರ್ಷ ನಮ್ಗೆ ಇಳುವರಿ ಬರ್ಲಂದ್ರೆ ನಡಿತೈತಿ, 2 ವರ್ಷ ಇರ್ಲಿ, ಮತ್ ಮುಂದ್ ಬರ್ಬೋದೇನೋ ಒಂದು ವಿಚಾರಕ್ಕೆ ಮಾಡಿದ್ವಿ.
ಆದ್ರೆ ಈ ವರ್ಷಕ್ಕಿಂತ ಮುಂದಿನ ವರ್ಷ ಪ್ಲಸ್ ಆಗುತ್ತೆ ಅದು.
ಆ ನಮ್ಗೆ ಅದೇನು ಫರಕ್ ಬೀಳಿಲ್ಲ ಬರ್ತ.
ಈ ವರ್ಷಕ್ಕಿಂತ ಮುಂದಿನ ವರ್ಷಕ್ಕಿಂತ ಪ್ಲಸ್ ಆಗುತ್ತೆ. ಕಾರಣ ಏನಂದ್ರೆ ಮಣ್ಣು ಜೀವ ಬಂತಿ, ಮಣ್ಣು ಜೀವ ಬಂತಿ ಭೂಮಿ ಡೆವಲಪ್ಮೆಂಟ್ ಆದ್ರೆ ಮುಂದಿನ ವರ್ಷಕ್ಕಿಂತ ಚೆನ್ನಾಗಿ ಸಿಗುತ್ತೆ.
ಹಾ
ಸರ್, ಶಿವ ಅವರು ತಾವು ಇಂಟ್ರೊಡ್ಯೂಸ್ ಮಾಡಿದಂಥವ್ರು ಸರ್, ಈಗ ಆಲ್ರೆಡಿ ತಾವೇ ಹೇಳಕ್ಕೆ ಇಷ್ಟಪಡ್ತಾರೆ.
ಹಾಂ
ಅವರ ಒಂದು ಬಳಕೆ ಮತ್ತೆ ಈ ಬೆಳೆ ನೋಡ್ತಾ ಇದ್ದಾರೆ, ತಮಗೆ ಅನಿಸುತ್ತೆ ಖುಷಿ ಕೊಡ್ತಾ ಇದ್ದ ಇದು ನೋಡಿದ್ರೆ ಮಾಡಿಸಿದ್ದು ಸಕ್ಸಸ್ ಅನ್ನಿಸ್ತಾ?
ಏ ಭಾಳ ಖುಷಿ ಆಗೈತೆ ಸರ್. ನಾನು ಎಲ್ಲಿ ನನ್ನ ಹೆಸರು ಫೇಲ್ ಆಕೈತೆ ಅವ್ರ ತಂದೆ ಎದುರಿಗೆ ನಾ ಭಾಳ ಭಾಳ ಅಂದ್ರೆ ಭಾಳ ಹೇಳಿದ್ದೆ ನನ್ನ ಕಂಪ್ನಿ ಬಗ್ಗೆ, ಹಿಂಗೈತ್ರಿ ಹಂಗೈತ್ರಿ ಅಂತೇಳಿ.
ಹಾಂ ಹಾಂ, ಓಕೆ, ಚೆನ್ನಾಗಾಗುತ್ತೆ ಅಂತ. ಹಾಂ,
ಅದನ್ನ ನಂಬ್ಕೊಂಡು ಅವ್ರು ಮಾಡಿದ್ರು.
ಓಕೆ,
ಮಾಡಿಂದಾಗ ಅವರು ಯಶ ಕಾಣಲಿಲ್ಲ ಅಂದ್ರೆ ನಾನು ಅಲ್ಲಿ ಬೇಜಾರಾಕಿತ್ತು.
ನಿಮಗೆ ಬೇಜಾರು ಅನಿಸುತ್ತೆ. ಹಾಂ
ಬಟ್ 100ಕ್ಕೆ 100 ಅವ್ರಿಗೆ ರಿಸಲ್ಟ್ ಸಿಕ್ಕತ್ತೆ.
ಹಾಂ,
ಹಿಂಗ ನಾ ಅವ್ರ ಎದುರಿಗೆ ಬಂದ್ರೆ ತಲೆ ಎತ್ತಿ ಅವ್ರ ಕೂಡ ಮಾತಾಡ್ಬಹುದು.
ಗ್ರೀನ್ ಪ್ರಾಡಕ್ಟ್ ಹಾಕತ್ತದು. ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ಪ್ರಾಡಕ್ಟ್ ದಮ್ ಇರೋದ್ರಿಂದ ಕೊಟ್ಟಂಥ ವಸ್ತು ಚೆನ್ನಾಗಿ ಕೆಲಸ ಮಾಡಿದಾಗ ಅವ್ರು ಇದಕ್ಕಂತೂ ಖುಷಿ ಪಟ್ಟು ನೀವು ಮಾತಾಡ್ತಾರೆ.
ಹಾಂ ಹಾಂ
ತಂದೆಯವ್ರ ರೀತಿ ಚೆನ್ನಾಗಿತ್ತು ಅಂತ ಹೇಳಿದ್ರಿ, ಇವತ್ತು ಅವ್ರು ಇರಲಿಲ್ಲ.
ಹಾಂ ಇನ್ನೂ ಚೆನ್ನಾಗೈತೆ. ಹಾಂ
ಷಣ್ಮುಖ ಅವರೇ, ತಾವು ಉತ್ಪನ್ನಗಳನ್ನ ಈಗ ಸರ್ಗೆ ಮೆಡಿಸಿನ್ ಎಲ್ಲ ಕೊಟ್ಟು ಬಂದು ಗೈಡ್ ಮಾಡ್ತಾ ಇದ್ರಿ.
ಸ್ಟೋರ್ ಮಾಡೋದು ಹೇಳ್ರಿ.
ಈ ಭಾಗದಾಗ ಗದಗದಿಂದ ಬಂದು ಸರ್ ಸರ್ವಿಸ್ ಹೇಗಿದೆ ಸರ್?
ಏ ಸರ್, ಅದ್ರ ಬಗ್ಗೆ ಮತ್ತೊಂದು ಮಾತಿಲ್ಲ, ಅದ್ರ ಬಗ್ಗೆ ಮತ್ತೊಂದು ಮಾತಿಲ್ಲ ಸರ್.
ಅವ್ರದ್ದು ಹೇಗಿದೆ?
ನಮ್ಗೆ ಯಾವಾಗ ಬೇಕೋ ಅವಾಗ ಏನೈತಲ್ಲ, ತಮ್ದು ಏನೋ ಒಂದು ಕೆಲಸ ಇದ್ರು ಅದನ್ನ ಬದಿಗಿಟ್ಟು ನಮಗೆ ತೊಗೊಂಬಂದು ಕೊಟ್ಟು ಅನುಕೂಲ ಮಾಡಿಕೊಟ್ಟ ಸರ್.
ಭಾಳ ಇಂಪಾರ್ಟೆಂಟ್ ಅವರು, ಯಾಕಂದ್ರೆ ಅವರು ಸರಿಯಾಗಿ ಮಾಡಿಸಿದಾಗ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮಗೆ ಬೇಕಾಗಿರ್ತೈತೆ, ಅವಾಗ ಅವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಪ್ರಾಡಕ್ಟ್ ಎಲ್ಲ ಹೋಗಿ ತರಬೇಕು ಮಾಡ್ಬೇಕು ಅಂದಾಗ.
ಆ ವಿಚಾರದಿಂದ ಸರ್ ನಾವ್ ಈಗ ಏನ್ ಮಾಡ್ಬೇಕಂದೀವಿ, ಇಲ್ಲಿ ನಮ್ಮ ಕಡೆ ಎಲ್ಲ ರೈತರಿಗೆಲ್ಲ ಏನೋ ಒಂದಿಟ್ಟು ನಾನು ಸ್ವಲ್ಪ ತರಿಸಿ ಕೊಟ್ಟು ಹೇಳಿ ಕೊಡ್ಬೇಕು ಅನ್ನೋ ಒಂದು ವಿಚಾರ ಮಾಡೀನಿ ಸರ್. ಈಗ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಪೀಕ್ನಿಂದ ಏನೈತಲ್ರಿ, ಮುಂಗಾರು ಪೀಕ್ನಿಂದ ನಾನು ಅವ್ರು ಏನು ನಮ್ಮ ಕಡೆ ಸದ್ಯ ಏನಂತಂದ್ರ ಬೀಜೋಪಚಾರಕ್ಕೆ ಎಲ್ಲ ಇದಕ್ಕೆ ತಲೆ ಕೊಡಲ್ಲ ಸರ್.
100% ಇದನ್ನು ರೆಡಿ ಮಾಡಿರಿ. ಹಾಂ ಹಾಂ
ಈ ಸದ್ಯ ಪ್ರೆಸೆಂಟ್ ಏನೋ ಗೊಬ್ಬರ ದುಡ್ಡು ಏನೋ ಅಲ್ಲಿ ಗೊಬ್ಬರ ಅನ್ನೋ ಮಂದಿ ಐತಿ ನಮ್ಮ ಕಡೆ.
ಓಕೆ ಓಕೆ. ಹಾಂ ಗೊಬ್ಬರ
ಈಗ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ತೊಗೊಂಬರ್ಬೇಕಂದ್ರೆ ಏನೋ ಒಂದ್ ವರ್ಷ 2 ವರ್ಷ ಕಷ್ಟ ಆಕೈತಿ.
ಹಾಂ ಹಾಂ ಹಾಂ
ಬಟ್ ಅಲ್ಲಿ ಆರ್ ಏನೈತಿ ಗೊಬ್ಬರ ಏನೋ ಒಂದ್ ಮಾಡ್ಬೇಕು ಅನ್ನೋ ಒಂದು ವಿಚಾರ ಮಾಡೀನಿ ಸರ್.
ಹಾಂ ಎಲ್ಲ ಅವಶ್ಯವಾಗಿ ನೀವು ರೆಡಿ ಮಾಡಿಕೊಟ್ರೆ ಅದಕ್ಕೆ ನಾವು ಜೊತೆಗಿರೋಣ.
ಇಲ್ಲೇ ಸ್ಟೋರ್ ಒಂದ್ ಮಾಡ್ಬೇಕಂತ. ಹಾಂ ಸರ್, Yes sir.
Sir, ಈಗ ತಾವೇನು ಹೇಳಿದ್ರಿ ಇಷ್ಟು ತನಕ, ತಮ್ಮ ಖುಷಿ ಕೊಟ್ಟು ಮಾತಾಡಿದ್ದು ಅಥವಾ ಏನಾರು ಹೇಳ್ಕೊಟ್ಟಿದ್ದು?
ಹಾಂ ಸರ್. ಏ ಹಂಗೇನಿಲ್ಲ ಸರ್, ಖುಷಿನ. ಅದನ್ನ ನಾವೇನಪ್ಪ ಅಂದ್ರೆ ನಮ್ಮ ಭೂಮಿ ತಾಯಿ ಕೊಟ್ಟಾಳ, ಭೂಮಿ ತಾಯಿಗೆ ನಾವು ಅದನ್ನ ಹಾಕಿವಿ, ಭೂಮಿ ತಾಯಿ ನಾವು ಕೊಟ್ಟಾಳ ಅನ್ನೋ ಅಂತ ಒಂದು ಮಾತಿನಿಂದ ಅಷ್ಟ ಸರ್.
ಈಗ ಬೆಳೆದದ್ದು ಆಲ್ರೆಡಿ ಆ ವಿಷಯನ ಹೇಳಿದ್ರಿ. ಸರ್, ಈಗ ತಾವು ಖುಷಿಯಾಗಿ ಮಾತಾಡಿದ್ದಾದ್ರೆ ಬೇರೆ ರೈತರಿಗೆ ಏನಾದ್ರು ಕಾಲ್ ಬಂದ್ರೆ ಅಥವಾ ಅವರಿಗೆ ಇನ್ಫಾರ್ಮೇಶನ್ ಈ ತರ ಕೇಳಿದಾಗ ಒಂದೇ ಅನುಭವದಲ್ಲಿ ನಿಮಗೆ ಸಕ್ಸಸ್ ಮಾಡ್ಕೊಂಡಿದ್ದ ಅನುಭವ ಆಗುತ್ತಾ?
ಹಾಂ,
ಬಹಳ ಜನರಿಗೆ ಇರುತ್ತೆ, ಒಂದು ಸರಿಗೆ ಕೆಮಿಕಲ್ ಬಿಟ್ರೆ ಆಗುತ್ತಾ ಬೆಳೆ ಎಲ್ಲದು, ಆ ಥರ ಮನಸ್ಸಿನಾಗ ಇರ್ತವೆ. ಅಂಥವ್ರಿಗೆ ತಾವು ಧೈರ್ಯವಾಗಿ ಈಗ ಬೆಳೆದು ಆಲ್ರೆಡಿ ಸಕ್ಸಸ್ ಮಾಡ್ಕೊಂಡಿದೆ. ಈ ತರ ಇದ್ದಾಗ ನಿಮ್ದು ಸಂಪರ್ಕ ಸಂಖ್ಯೆ ಹೇಳ್ಬಿಡಿ.
78922 922 742 54 54.
78922 74254.
Yes sir.
ಹೆಸರು ಸರ್?
Girish Karavashettar ಅಂತೇಳಿ.
ಗಿರೀಶ್ ಕಲ್ಸೋಟು ಸರ್. ಶಿವರ ತಾವು ಸರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ ಮತ್ತು ಅವರು ನಿಮ್ಮ ಬಗ್ಗೆ ಆಗಲಿ ನಮ್ಮ ಷಣ್ಮುಖವ್ರ ಬಗ್ಗೆ ಆಗಲಿ ಭಾಳ ಒಂದು ಆತ್ಮವಿಶ್ವಾಸದಿಂದ ಹೇಳ್ತಿದ್ದಾರೆ, ಚೆನ್ನಾಗಿ ಸರ್ವಿಸ್ ಮಾಡಿದ್ರೆ, ತೊಂದರೆ ಕೊಟ್ಟಾರೆ, ಚೆನ್ನಾಗಾಗಿದೆ.
ಹೌದು ಸರ್. ಹಾಂ,
ಮುಂದಿನ ವರ್ಷಕ್ಕೆ ನಾನೇ ತರಿಸಿ ಇಲ್ಲಿ ಮೂವ್ಮೆಂಟ್ ಮಾಡ್ತೇನೆ ಇನ್ಮೇಲೆ.
ಹೌದು.
ಅಂದ್ರೆ ಗೊಬ್ಬರದ ವಿಚಾರ ಜನರಲ್ ಇರೋದ್ರಿಂದ ಗೊಬ್ಬರ ನಾವು ಕೊಡ್ತೇವೆ, ಲಿಕ್ವಿಡ್ ಆಮೇಲೆ ಹಂಗೆ ಸಣ್ಣಗೆ ತಗೊಳಕ್ ಸ್ಟಾರ್ಟ್ ಮಾಡೋಣ ಅಂತ ವಿಚಾರ ಹೇಳಿದ್ರು.
ಹ್ಞೂ ಹಾಂ,
ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳಿ.
ಶಿವಪ್ಪ ಪಡೇಸೂರ್ ಅಂತೇಳಿ ನನ್ನ ಹೆಸರು.
ಹಾಂ ಸರ್, ಹಾಂ ಸರ್.
ನನ್ನ ಮೊಬೈಲ್ ನಂಬರ್ 9844 7650 75.
9844 7650 75. Sir, ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿದ್ರೆ ಅವ್ರಿಗೆ ಮತ್ತೆ ಹೆಚ್ಚಿನ ಮಾಹಿತಿ, ಯಾಕಂದ್ರೆ ಈಗ ಈ ಕಡೆ ಭಾಗದಲ್ಲಿ ಸಾಕಷ್ಟು ಜನ ಈ ಥರ ಬೆಳೆಗಳು ಬೆಳೀತಿರ್ತಾರೆ.
ಹಾಂ ಹಾಂ.
ಕಡಲೆ, ರಾಗಿ, ಬೇರೆ ಬೇರೆ ನಿಮ್ಮ ಈ ಗೋಧಿ, ಆಮೇಲೆ ಬಿಳಿ ಜೋಳ, ಈ ಥರ ಬೆಳೆಗಳು, ಆಮೇಲೆ ಮೆಣಸಿನ ಗಿಡ ಬೆಳೀತಾರೆ ಈ ಕಡೆ ಭಾಗದಾಗ.
ಹ್ಞೂ
ಅಂಥವ್ರು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಂಬರ್ ಕೊಡ್ತಾ ಇದ್ದೀನಿ.
ಹ್ಞೂ.
ಷಣ್ಮುಖ ಅವರ, ಈಗ ತಾವು ಈ ಭಾಗದಾಗ ಈಗ ಅವ್ರಿಗೆ ಆಲ್ರೆಡಿ ಸಪೋರ್ಟ್ ಕೊಟ್ಟು ಮೆಡಿಸಿನ್ ಕೊಟ್ಟು ಮಾಡಿದಾರೆ. ಇನ್ನು ಮುಂದೆ ಅವ್ರ ಮೈಂಡಲ್ಲಿ ಏನು ಬರ್ತಾ ಇದೆ, ಸರ್ ನನಗೆ ಇಷ್ಟು ಚೆನ್ನಾಗಿತ್ತು ಅಂದ್ರೆ ನಾವು ಸಹಿತ ರೈತರಿಗೆ ತಲುಪಿಸಿದ್ರೆ ಒಳ್ಳೇದಾಗುತ್ತೆ, ಹತ್ರದಲ್ಲಿ ಸಿಕ್ಕರೆ ಬೆಸ್ಟ್, ಫಾಸ್ಟ್ ಜನರಿಗೆ ಬೇಗ. ಅಂದ್ರೆ ಬೆಲೆ ಏರಿಯಾ ವೈಸ್ ಹೋದಾಗ ನಾವು ಎಷ್ಟೇ ಕೊಟ್ಟರು ಕಡಿಮೆನೇ ಇದು. ಕಾರಣ ಏನಂದ್ರೆ ಜನಸಂಖ್ಯೆ ಹೆಚ್ಚಿದೆ, ರೈತರ ಸಂಖ್ಯೆ ಜಾಸ್ತಿ ಇದೆ, ಏರಿಯಾ ಭಾಳ ಇದೆ.
ಐತೆ ಸರ್, ಐತೆ ಐತೆ ಆಲ್ಮೋಸ್ಟ್ ನಮ್ಗೆ.
ಪ್ರತಿಯೊಬ್ಬರಿಗೂ ನಾವು ಮುಟ್ಸ್ಬೇಕು ಅಂದಾಗ ಎಷ್ಟು ಮಂದಿ ಮಾಡಿದ್ರು ತೀರಲ್ಲ. ಅಂತ ಸಂದರ್ಭದಲ್ಲಿ ನಾವು ಎಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ ಒಬ್ರಿಗೊಬ್ರು.
ಏ ಜೋಡಿಸ್ ಮಾಡೋಣ ಸರ್ ಅವಶ್ಯ.
ನಾವು ಸಕ್ಸಸ್ ಮಾಡಿದ ಮೇಲೆ ಮಾಡೋಣ ಹಾಗಂತ ಹೇಳಿ ಸುಮ್ಮನೆ ಯಾರೋ ಬಂದು ಹೊಸದಾಗಿ ಹಾಕ್ಬಿಟ್ರಿ ಅಂದ್ರೆ ಯಾರೂ ಮಾಡಲ್ಲ.
ಏ.
ಈಗ ತಾವೀಗ ವಿಶ್ವಾಸ ಬಂದೈತಿ, ಆಲ್ರೆಡಿ ಸಕ್ಸಸ್ ಮಾಡಿದ್ರಿ, ಮಾಡಿದ್ದನ್ನು ಇಟ್ಕೊಂಡು ಮಾಡ್ಬೋದು. ತಾವು ಈ ಥರದ ವಿಚಾರದಾಗ ಈಗ ಅವ್ರ ಬೆಳೆ ಒಂದನೇ ವರ್ಷದ ಅನುಭವದಲ್ಲೇ ಅವ್ರು ಹೇಳ್ತಾರೋ ವಿಚಾರಗಳು ಎಷ್ಟು ಮಟ್ಟಕ್ಕೆ ನಿಮಗೆ ಖುಷಿ ಕೊಡ್ತಾ ಇದೆ?
ಅಲ್ಲ, ನಾವು ಅವ್ರಿಗೆ ಸ್ಟಾರ್ಟಿಂಗ್ ಒಳಗೆ ನಮ್ಮ ಶಿವ ಅವ್ರ ಮಟೀರಿಯಲ್ಸ್ ಕೊಡ್ರಿ ಅಂತೇಳಿ ನಮ್ಗೆ ಕೊಟ್ಟ ಮ್ಯಾಗ ಬಳಸ್ಕೊಂಡಾರ.
ಹಾಂ ಸರ್, ಹಾಂ ಸರ್,
ಮತ್ತು ಅವ್ರ ಫಾದರ್ ಆತು, ಅವರೆಲ್ಲ ಅಲ್ಲಿ ಅವ್ರ ಸಂಪರ್ಕ ಎಲ್ಲ ರೈತರು ಖುಷಿಲಿಂದ ಮಾತಾಡ್ರಿ ಸರ. ಇವರು ಮತ್ತು ಈಗ ಮುಂದಿನ ಸಲ ನಮ್ಮ ಗ್ರೀನ್ ಪ್ಲಾನೆಟಿಂದ ಸ್ಟೋರ್ ಓಪನ್ ಮಾಡ್ತೀವಿ ನಾವು ರೋಣಕ ಅನ್ನೋ ಒಂದು ಮಾತನ್ನು ಹೇಳ್ಯಾರ ಸರ್. ಈಗ
ಓಕೆ.
ಸರ್, ಈಗ ಆ ಯಶಸ್ಸು ನಿಮ್ಮ ಇಬ್ಬರಿಗೂ ಸಲ್ಲಬೇಕು. ಯಾಕಂದ್ರೆ ಈಗ ಶಿವ ಅವರು ಮತ್ತು ನಮ್ಮ ಷಣ್ಮುಖ ಅವರು ಇಬ್ಬರು ಸೇರಿ ನೀವು ಅದನ್ನ ಅವ್ರಿಗೆ ಸಪೋರ್ಟ್ ಮಾಡಿದ್ರ ಒಂದನೇ ವರ್ಷದಲ್ಲಿ ಅವ್ರು ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಬೇರೆಯವ್ರ ಬೆಳೆ ಏನು ಬೆಳೀತಾರೋ ಅದಕ್ಕಿಂತ ಚೆನ್ನಾಗಿ ನಮ್ಮ ಬೆಳೆ ಬಂದೈತಿ ಅಂತ ಆಲ್ರೆಡಿ ಖುಷಿಯಾಗಿದೆ. ಯಾಕೆ 75 ಅಲ್ಲ, ಅದು 100 100. ಯಾಕಂದ್ರೆ ಬೇರೆ ಕಡೆ ನೋಡ್ತಾ ಇದ್ದಾನೆ ಇಲ್ಲಿ ಆಲ್ರೆಡಿ ಬೆಳೆಗಳು 4-5 ಕ್ವಿಂಟಲ್ ಬೆಳೀತಾ ಇದಾರೆ ರೈತರು. ಇವತ್ತು ನೀವು 7.5 ಕ್ವಿಂಟಲ್ ಪಕ್ಕಾ ಬರ್ತಾ ಇದೆ ಇದು ಬೆಳೆ.
ಹೌದು ಸರ್.
ಮತ್ತೆ ಹೆಸರು ಬಂದ್ಬಿಟ್ಟಿದೆ ಆಲ್ರೆಡಿ. ಮತ್ತೆ ಅದು ಗೊಬ್ಬರದಲ್ಲಿ ಹಾಕೊಂಡು ಮಾಡಿದ್ರೆ ಸರ್, ಗೊಬ್ಬರಕ್ಕೆ ಇದಕ್ಕೂ ಹಾಕಿದ್ರೆ ಅದಕ್ಕೂ ಹಾಕಿದ್ರೆ ಅದು ಒಂದ್ ಬೆಳೆಗೆ ಹಾಕಿರ ಇದಕ್ಕಷ್ಟೇ.
ಬಂದೈತೆ ಸರ್ ಮುಂಗಾರು. ಯಾವ್ದ್ರಿ ಅದು ಮುಂಗಾರಿ ಸರ?
ಹಾ,
ನಾವೇನೈತಲ್ಲ SD ಬೀಜೋಪಚಾರ ಮಾಡಿದ್ವಿ ಸರ್.
ಬೀಜೋಪಚಾರ, ಹಾ, ಗೊಬ್ಬರ ಹಾಕಿ ಅಂದ್ರೆ ನೀವು ಆ ಟೈಪ್ ಅದು ವೇಸ್ಟ್ ವೇ, ಮಣ್ಣಿಗೆ ಕಾರ್ಬನ್ ತುಂಬಿದಂಗೆ ಆಗುತ್ತೆ, ನ್ಯೂಟ್ರಿಷನ್ ಕೊಟ್ಟಂಗೆ ಆಗುತ್ತೆ, ಮುಂದಿನ ಬೆಳೆಗೂ ಅದು ಇನ್ನೂ ಪ್ಲಸ್ ಆಗ್ತಾ ಹೋಗುತ್ತೆ.
ಹಿಂಗಾರಿ ಗೊಬ್ಬರ ಹಾಕಿವಿ ಸರ್. ಹೌದು ಸರ್. ಹ್ಞೂ ಆಗುತ್ತೆ ಸರ್.
ಸರ್, ಈ ವರ್ಷ ಏನು ಬೆಳೀತಿರಲ್ಲ ಇದ್ರದ್ದು 10% 20% ಪ್ಲಸ್ ಆಗ್ತಾ ಹೋಗುತ್ತೆ ಮುಂದಕ್ಕೆ. ಯಾಕಂದ್ರೆ ಸಾಯಿಲ್ ಇಂಪ್ರೂವ್ಮೆಂಟ್ ಆದಂಗೆ ನಿಮಗೆ ವರ್ಷಕ್ಕೆ ವರ್ಷ ಪ್ಲಸ್ ಆಗ್ತಾ ಹೋಗುತ್ತೆ.
ಹ್ಞೂ
ಅದೆಲ್ಲ ನಿಮ್ಮ ಜೊತೆಗಿರೋಣ ನಾವು.
Yes sir.
ನೀವು ಸ್ಟೋರ್ ಮಾಡಿದ್ರಾಗಲಿ ಮುಂದಿನ ಏನೇ ವಿಷಯಕ್ಕಾಗಲಿ ನಮ್ಮ ಷಣ್ಮುಖ ಅವರು ಮತ್ತು ನಮ್ಮ ಶಿವ ಅವ್ರ ಜೊತೆಗಿದ್ದಾರೆ.
ಹಾಂ ಸರ್. ಎಸ್
ಆ ಹಂತದ ನಾವು ಸಹಿತ ನಿಮಗೆ ಜೊತೆಗೆ ಇದ್ದು ಕೆಲಸ ಮಾಡೋಣ ಅಂತ ಹೇಳ್ತಾ, ತಾವು ಇಷ್ಟ ಬಿಸಿಲ ಟೈಮಲ್ಲೇ ನಮ್ಗೆ ಕರ್ಕೊಂಬಂದು ಇಷ್ಟೆಲ್ಲ ವಿಷಯಗಳು ಮತ್ತು ತಮ್ಮ ಅನುಭವಗಳನ್ನ ಚೆನ್ನಾಗಿ ಹಂಚ್ಕೊಂಡಿದ್ರಿ. ಇದು ಸಾವಿರಾರು ಜನ ರೈತರಿಗೆ ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ, ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ಅನೇಕ ರೈತರಿಗೆ ಈ ವಿಚಾರ ಮುಟ್ಲಿ ಅನ್ನೋ ಉದ್ದೇಶಕ್ಕೊಂದು ಮಾಡಿರುವಂಥದ್ದು. ತಾವು ಏನಾದ್ರು ನಮ್ಮ ರೈತರು ಕಾಲ್ ಬಂದ್ರೆ ಸಂಯಮದಿಂದ ಮಾತಾಡಿ ನಿಮಗೆ ಟೈಮ್ ಸಿಕ್ಕಾಗ ಹೇಳ್ಕೊಟ್ಟು ಅವ್ರಿಗೂ ಸಹಿತ ದಾರಿ ತರಕ್ಕೆ ವ್ಯವಸ್ಥೆ ಮಾಡೋಣ. ಯಾಕಂದ್ರೆ ವಿಷಯದಿಂದ ಹೊರಗೆ ಬರಬೇಕಾಯ್ತು ಅಷ್ಟೇ.
Yes sir.
ಎಲ್ಲರೂ ಖರ್ಚು ಮಾಡ್ತಾ ಇದ್ದೀವಿ, ಅದ್ರ ಮಣ್ಣನ್ನು ಹಾಳು ಮಾಡ್ಕೊಂಡ್ಬಿಟ್ಟು ನಾವು ಬೆಳೆ ಬೆಳೀತಾ ಇದ್ದೀವಿ.
ಹಾಂ
ಇದು ತಾತ್ಕಾಲಿಕ ವಿಚಾರ, ಪರ್ಮನೆಂಟ್ ಭವಿಷ್ಯಕ್ಕೆ ಅನುಕೂಲ ಆಗ್ಬೇಕು ಅನ್ನೋ ವಿಚಾರಕ್ಕೆ, ಮನುಕೂಲಕ್ಕೆ ಒಳ್ಳೇದಾಗಬೇಕು ಅನ್ನೋ ವಿಚಾರದಾಗ ನಾವು ಸ್ವಲ್ಪ ರೈತರ ಮೈಂಡ್ ಸೆಟ್ ಚೇಂಜ್ ಮಾಡೋಣ ಅಂತ ಹೇಳ್ತಾ, ತಾವು ಇದಕ್ಕೆ ಸಪೋರ್ಟ್ ಮಾಡ್ತೀರಿ, ನಿರಂತರ ನಮ್ಮ ಜೊತೆ ಇರ್ತೀರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ.